ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿವನನ್ನು ಪಡೆಯಲು, ಅಂದರೆ ಸಾಧ್ಯವಾದಂತಹ ಶಿವನನ್ನು ಪಡೆಯಲು ಸಾಧಕನಾದವನು ಮಾಡಬೇಕಾದ ಶ್ರವಣ, ಕೀರ್ತನ ಹಾಗೂ ಮನನಗಳ ಕುರಿತಾಗಿ ಸೂತ ಪುರಾಣಿಕರು ತಿಳಿಸುತ್ತಾರೆ. ಆ ಸಂದರ್ಭದಲ್ಲಿ ಶ್ರವಣ, ಕೀರ್ತನ, ಮನನವನ್ನೂ ಮಾಡಲಾಗದಂತಹ ವ್ಯಕ್ತಿ ಶಿವನನ್ನು ಪಡೆಯಲು ಉತ್ತಮವಾದ ಸಾಧನ ಶಿವ ಪೂಜೆಯನ್ನು ಮಾಡುವುದು. ಆ ಕಾರಣಕ್ಕಾಗಿ ಶಿವನನ್ನು ನಿರಾಕಾರವಾದ ಲಿಂಗ ಸ್ವರೂಪದಲ್ಲೇ ಆದರೂ ಅಥವಾ ಸಾಕಾರವಾದ ಆತನ ವಿಗ್ರಹ ಸ್ವರೂಪದಲ್ಲಿ ಆದರೂ ಪೂಜಿಸಬಹುದು ಎಂದು ಹೇಳುತ್ತಾರೆ. ಆ ಸಂದರ್ಭದಲ್ಲಿ ನಿರಾಕಾರ, ಸಾಕಾರ ಅಥವಾ ಲಿಂಗ ಹಾಗೂ ವಿಗ್ರಹ ಪೂಜೆಗಳ ನಡುವಿನ ವ್ಯತ್ಯಾಸವನ್ನು ಕೇಳಿದಾಗ ಹಿಂದೆ ನಂದಿಕೇಶ್ವರರು ಶಿವನಿಂದ ಕೇಳಿದಂತಹ ಕಥೆಯನ್ನೇ ಇಲ್ಲಿ ಹೇಳುತ್ತಿರುವರು. ನಂದಿಕೇಶ್ವರರು ಹೇಳುತ್ತಾರೆ, ಅನಂತರ ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಭಗವಾನ್ ಶಂಕರನಿಗೆ ನಮಸ್ಕಾರ ಮಾಡಿ ಎರಡೂ ಕೈಗಳನ್ನು ಜೋಡಿಸಿ ಅವನ ಎಡಬಲದಲ್ಲಿ ಸುಮ್ಮನೆ ನಿಂತುಕೊಂಡರು. ಮತ್ತೆ ಅವರು ಅಲ್ಲಿ ಸಾಕ್ಷಾತ್ ಪ್ರಕಟನಾದ ಪೂಜನೀಯ ಮಹಾದೇವನಿಗೆ ಶ್ರೇಷ್ಠವಾದ ಆಸನದಲ್ಲಿ ಕುಳ್ಳಿರಿಸಿ ಪವಿತ್ರವಾದ ಪುರುಷ ವಸ್ತುಗಳಿಂದ ಅವನನ್ನು ಪೂಜಿಸಿದರು. ದೀರ್ಘಕಾಲದವರೆಗೆ ವಿಕೃತವಾಗದೆ ಸುಸ್ಥಿರವಾಗಿ ಇರುವ ವಸ್ತುವನ್ನು ಪುರುಷ ವಸ್ತು ಎಂದು ಹೇಳುತ್ತಾರೆ. ಸ್ವಲ್ಪ ಸಮಯದವರೆಗೆ ಉಳಿಯುವ ಕ್ಷಣಭಂಗುರ ವಸ್ತುಗಳನ್ನು ಪ್ರಾಕೃತ ವಸ್ತು ಎಂದು ಹೇಳುತ್ತಾರೆ. ಹೀಗೆ ವಸ್ತುಗಳ ಎರಡು ಭೇದಗಳನ್ನು ತಿಳಿಯಬೇಕು. ಇಲ್ಲಿ ನೆನಪಿರಲಿ, ಶಿವನ ನಿಜವಾದ ಸ್ವರೂಪ ಏನೆಂಬುದನ್ನು ಕುರಿತಾಗಿ ಬ್ರಹ್ಮ ಹಾಗೂ ವಿಷ್ಣು ಇಬ್ಬರ ನಡುವೆ ವಿವಾದವೆದ್ದಿದ್ದಾಗ ಶಿವನು ಸ್ತಂಭ ರೂಪದಲ್ಲಿ, ಅಗ್ನಿ ಸ್ತಂಭದ ರೂಪದಲ್ಲಿ ಪ್ರಕಟಗೊಂಡು ಅವರಿಗೆ ತನ್ನ ನಿಜ ಸ್ವರೂಪವನ್ನು ತೋರಿಸುವಂತಹ ಕಥೆಯೇ ಇದಾಗಿದೆ. ಯಾವ ಪುರುಷ ವಸ್ತುಗಳಿಂದ ಅವರು ಭಗವಾನ್ ಶಿವನನ್ನು ಪೂಜಿಸಿದರು ಅದನ್ನು ಹೇಳುವೆನು. ಹಾರ, ನೂಪುರ, ಕೇಯೂರ, ಕಿರೀಟ, ಮಣಿಮಯ ಕುಂಡಲಗಳು, ಯಜ್ಞೋಪವೀತ, ಉತ್ತರೀಯ ವಸ್ತ್ರ, ಪುಷ್ಪಮಾಲೆ, ರೇಷ್ಮೆ ವಸ್ತ್ರ, ಹಾರ, ಮುದ್ರಿಕೆ, ಪುಷ್ಪ, ತಾಂಬೂಲ, ಕರ್ಪೂರ, ಚಂದನ ಮತ್ತು ಅಗರು ಅನುಲೇಪ, ಧೂಪ, ದೀಪ, ಶ್ವೇತಛತ್ರ, ವ್ಯಜನ, ಧ್ವಜ, ಚಾಮರ ಮತ್ತು ಬೇರೆ ಬೇರೆ ದಿವ್ಯ ಉಪಹಾರಗಳ ಮೂಲಕ ಪೂಜಿಸಿದರು. ಅವುಗಳ ವೈಭವವು ವಾಣಿ ಮನಸ್ಸುಗಳಿಗೆ ನಿಲುಕದೇ ಇತ್ತು. ಕೇವಲ ಪಶುಪತಿ ಪರಮಾತ್ಮನಿಗೆ ಮಾತ್ರವೇ ಅವು ಯೋಗ್ಯವಾಗಿದ್ದವು. ಅವನ್ನು ಪಶುವಾದವನು ಅಂದರೆ ಬದ್ಧನಾದ ಜೀವನು ಎಂದಿಗೂ ಪಡೆಯಲಾರನು.
ಎಲ್ಲರಿಂದ ಮೊದಲು ಅಲ್ಲಿ ಬ್ರಹ್ಮ, ವಿಷ್ಣು ಇವರು ಭಗವಾನ್ ಶಂಕರನನ್ನು ಪೂಜಿಸಿದರು. ಅದರಿಂದ ಪ್ರಸನ್ನನಾದ ಭಗವಾನ್ ಶಿವನು ಭಕ್ತಿಯಿಂದ ನಮ್ರರಾಗಿ ನಿಂತಿದ್ದ ಆ ದೇವತಾದ್ವಯರಲ್ಲಿ ಮುಗುಳು ನಗುತ್ತಾ ಇಂತೆಂದನು. ಮಹೇಶ್ವರನು ಹೇಳುತ್ತಾನೆ, ಮಕ್ಕಳಿರ, ಇಂದಿನ ದಿನವೂ ಒಂದು ಮಹಾ ಸುದಿನವಾಗಿದೆ. ಇಂದು ನೀವುಗಳು ಮಾಡಿದ ಪೂಜೆಯಿಂದ ನಾನು ನಿಮ್ಮ ಮೇಲೆ ಅತ್ಯಂತ ಪ್ರಸನ್ನನಾಗಿರುವೆನು. ಈ ಕಾರಣದಿಂದ ಇಂದಿನ ದಿನವು ಪವಿತ್ರ ಹಾಗೂ ಮಹಾನ್ ಆಗುವುದು. ಇಂದಿನ ಈ ತಿಥಿಯು ಶಿವರಾತ್ರಿಯ ಹೆಸರಿನಿಂದ ವಿಖ್ಯಾತವಾಗಿ ನನಗಾಗಿ ಪರಮ ಪ್ರಿಯವಾಗುವುದು. ಈ ಸಮಯದಲ್ಲಿ ನನ್ನ ಲಿಂಗ ಅಂದರೆ ನಿಷ್ಕಲ ಅಂಗ ಆಕೃತಿಯಿಂದ ರಹಿತವಾದ ನಿರಾಕಾರ ಸ್ವರೂಪದ ಪ್ರತೀಕ ಮತ್ತು ಮೂರ್ತಿ ಅಂದರೆ ಸಕಲ ಸಾಕಾರ ರೂಪದ ಪ್ರತೀಕದ ಪೂಜೆ ಮಾಡುವವನು ಜಗತ್ತಿನ ಸೃಷ್ಟಿ ಮತ್ತು ಪಾಲನಾದಿ ಕಾರ್ಯಗಳನ್ನು ಮಾಡಬಲ್ಲನು. ಶಿವರಾತ್ರಿಯ ದಿನ ಹಗಲು ರಾತ್ರಿ ನಿರಾಹಾರವಿದ್ದು ಜಿತೇಂದ್ರಿಯನಾಗಿ ತನ್ನ ಶಕ್ತಿಗನುಸಾರ ನಿಶ್ಚಲ ಭಾವದಿಂದ ಯಥೋಚಿತವಾಗಿ ನನ್ನ ಪೂಜೆಯನ್ನು ಮಾಡುವವನಿಗೆ ಸಿಗುವ ಫಲದ ವರ್ಣನೆಯನ್ನು ಕೇಳಿರಿ. ಒಂದು ವರ್ಷದವರೆಗೆ ನಿರಂತರ ನನ್ನ ಪೂಜೆ ಮಾಡಿದರೆ ಸಿಗುವ ಫಲವು ಕೇವಲ ಶಿವರಾತ್ರಿಯಂದು ನನ್ನ ಪೂಜೆ ಮಾಡುವುದರಿಂದ ಮನುಷ್ಯನು ತತ್ಕಾಲದಲ್ಲಿ ಪಡೆದುಕೊಳ್ಳುವನು. ಪೂರ್ಣ ಚಂದ್ರನು ಉದಯಿಸಿದಾಗ ಸಮುದ್ರಕ್ಕೆ ಭರತವು ಬರುವಂತೆ, ಅಂದರೆ ಅದು ಉಬ್ಬಿ ಬರುವಂತೆ, ಈ ಶಿವರಾತ್ರಿ ತಿಥಿಯು ನನ್ನ ಧರ್ಮದ ವೃದ್ಧಿಯ ಸಮಯವಾಗಿದೆ. ಈ ತಿಥಿಯಲ್ಲಿ ನನ್ನ ಪ್ರತಿಷ್ಠಾಪನೆ ಮುಂತಾದ ಮಂಗಲೋತ್ಸವಗಳು ಆಗಬೇಕು. ಮೊಟ್ಟ ಮೊದಲಿಗೆ ನಾನು ಜ್ಯೋತಿರ್ಮಯ ಸ್ತಂಭರೂಪದಿಂದ ಪ್ರಕಟನಾದಾಗ ಮಾರ್ಗಶಿರ ಮಾಸದಲ್ಲಿ ಆರ್ದ್ರ ನಕ್ಷತ್ರದಿಂದ ಕೂಡಿದ ಪೌರ್ಣಮಿ ಅಥವಾ ಪ್ರತಿಪದೆಯಾಗಿತ್ತು. ಮಾರ್ಗಶಿರ ತಿಂಗಳ ಆರ್ದ್ರ ನಕ್ಷತ್ರದಲ್ಲಿ ಪಾರ್ವತಿ ಸಹಿತ ನನ್ನ ದರ್ಶನ ಮಾಡುವವನು ಅಥವಾ ನನ್ನ ಮೂರ್ತಿ ಇಲ್ಲವೇ ಲಿಂಗದ ದರ್ಶನ ಪಡೆಯುವವನು ನನಗೆ ಕಾರ್ತಿಕೇಯನಿಗಿಂತಲೂ ಹೆಚ್ಚು ಪ್ರಿಯನಾಗಿರುವನು. ಆ ಶುಭ ದಿನದಲ್ಲಿ ನನ್ನ ದರ್ಶನ ಮಾತ್ರದಿಂದ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ. ದರ್ಶನದ ಜೊತೆ ಜೊತೆಗೆ ನನ್ನ ಪೂಜೆಯನ್ನೂ ಮಾಡಿದರೆ ವರ್ಣಿಸಲಾರದಷ್ಟು ಹೆಚ್ಚು ಫಲವು ಪ್ರಾಪ್ತವಾಗುತ್ತದೆ. ಅಲ್ಲಿ ನಾನು ಲಿಂಗ ರೂಪದಿಂದ ಪ್ರಕಟನಾಗಿ ಬಹಳ ದೊಡ್ಡವನಾಗಿದ್ದೆ. ಆದ್ದರಿಂದ ಆ ಲಿಂಗದ ಕಾರಣ ಈ ಭೂತಲವು ಲಿಂಗಸ್ಥಾನ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ಜಗತ್ತಿನ ಜನರು ಇದರ ದರ್ಶನ ಮತ್ತು ಪೂಜೆ ಮಾಡಲು ಅನುಕೂಲವಾಗಲು ಈ ಅನಾದಿ ಮತ್ತು ಅನಂತ ಜ್ಯೋತಿಸ್ತಂಭ ಅಥವಾ ಜ್ಯೋತಿರ್ಮಯ ಲಿಂಗವು ಅತ್ಯಂತ ಚಿಕ್ಕದಾಯಿತು. ಈ ಲಿಂಗವು ಎಲ್ಲ ರೀತಿಯ ಭೋಗಗಳನ್ನು ಸುಲಭವಾಗಿಸುವುದು ಹಾಗೂ ಭೋಗ ಮೋಕ್ಷದ ಏಕಮಾತ್ರ ಸಾಧನೆಯಾಗಿದೆ. ಇದರ ದರ್ಶನ, ಸ್ಪರ್ಶ ಮತ್ತು ಧ್ಯಾನ ಮಾಡಿದರೆ ಇದು ಪ್ರಾಣಿಗಳನ್ನು ಜನ್ಮ ಮತ್ತು ಮೃತ್ಯುವಿನ ಕಷ್ಟದಿಂದ ಬಿಡುಗಡೆಗೊಳಿಸುವುದು. ಅಗ್ನಿಯ ಪರ್ವತದಂತೆ ಈ ಶಿವಲಿಂಗವು ಪ್ರಕಟವಾದ ಸ್ಥಾನವನ್ನು ಅರುಣಾಚಲವೆಂಬ ಹೆಸರಿನಿಂದ ಮುಂದೆ ಪ್ರಸಿದ್ಧವಾದೀತು.
ಇಲ್ಲಿ ಅನೇಕ ಪ್ರಕಾರದ ದೊಡ್ಡ ದೊಡ್ಡ ತೀರ್ಥಗಳು ಪ್ರಕಟವಾಗುವವು. ಆ ಸ್ಥಾನದಲ್ಲಿ ವಾಸಿಸುವುದರಿಂದ ಅಥವಾ ಸಾಯುವುದರಿಂದ ಜೀವರಿಗೆ ಮೋಕ್ಷವೇ ಆಗುತ್ತದೆ. ಸಕಲ ಮತ್ತು ನಿಷ್ಕಲ ಎಂಬ ನನ್ನ ಎರಡು ರೂಪಗಳಿವೆ. ಬೇರೆ ಯಾರಿಗೂ ಇಂತಹ ರೂಪಗಳಿಲ್ಲ. ಮೊದಲಿಗೆ ನಾನು ಸ್ತಂಭರೂಪದಿಂದ ಪ್ರಕಟನಾದೆ, ಮತ್ತೆ ನನ್ನ ಸಾಕ್ಷಾತ್ ರೂಪದಿಂದ ಕಾಣಿಸಿಕೊಂಡೆ. ಬ್ರಹ್ಮ ಭಾವವು ನನ್ನ ನಿಷ್ಕಲ ರೂಪವಾಗಿದೆ ಹಾಗೂ ಮಹೇಶ್ವರ ಭಾವ ಸಕಲ ರೂಪವಾಗಿದೆ, ಅಂದರೆ ಸಾಕಾರ ರೂಪವಾಗಿದೆ. ಇವೆರಡೂ ನನ್ನದೇ ಸಿದ್ಧ ರೂಪಗಳಾಗಿವೆ. ನಾನೇ ಪರಬ್ರಹ್ಮ ಪರಮಾತ್ಮನಾಗಿರುವೆನು. ಕಲಾಯುಕ್ತ ಮತ್ತು ಅಕಲ ನನ್ನದೇ ಸ್ವರೂಪವಾಗಿದೆ. ಬ್ರಹ್ಮರೂಪಿಯಾದ್ದರಿಂದ ನಾನು ಈಶ್ವರನೂ ಆಗಿರುವೆನು. ಜೀವಿಗಳ ಮೇಲೆ ಅನುಗ್ರಹಾದಿಗಳನ್ನು ಮಾಡುವುದೇ ನನ್ನ ಕಾರ್ಯವಾಗಿದೆ. ಬ್ರಹ್ಮ ಕೇಶವರೇ, ನಾನು ಎಲ್ಲಕ್ಕಿಂತ ಬೃಹತ್ತಾಗಿದ್ದು ಜಗತ್ತಿನ ವೃದ್ಧಿಯನ್ನು ಮಾಡುವವನಾದ ಕಾರಣ ಬ್ರಹ್ಮನೆಂದು ಕರೆಸಿಕೊಳ್ಳುವೆನು. ಎಲ್ಲೆಡೆ ಸಮರೂಪದಿಂದ ಸ್ಥಿತನಾಗಿದ್ದು ವ್ಯಾಪಕನಾದ್ದರಿಂದ ನಾನೇ ಎಲ್ಲರ ಆತ್ಮನಾಗಿರುವೆನು. ಸ್ವರ್ಗದಿಂದ ಹಿಡಿದು ಅನುಗ್ರಹದವರೆಗಿನ, ಅಂದರೆ ಆತ್ಮ ಅಥವಾ ಶರೀರ ಈಶ್ವರನಿಂದ ಭಿನ್ನವಾದ ಅನುಗ್ರಹದವರೆಗೆ ಇರುವ ಜಗತ್ ಸಂಬಂಧಿ ಐದು ಕಾರ್ಯಗಳು ಸದಾ ನನ್ನವೇ ಆಗಿವೆ. ನಾನಲ್ಲದೆ ಬೇರೆ ಯಾರದೂ ಅಲ್ಲ. ಏಕೆಂದರೆ ನಾನೇ ಎಲ್ಲರ ಈಶ್ವರನಾಗಿರುವೆನು. ಮೊದಲಿಗೆ ನನ್ನ ಬ್ರಹ್ಮರೂಪದ ಬೋಧವನ್ನು ಮಾಡಿಸಲು ನಿಷ್ಕಲ ಲಿಂಗವು ಪ್ರಕಟವಾಗಿತ್ತು. ಮತ್ತೆ ಅಜ್ಞಾತ ಈಶ್ವರ ತತ್ವದ ಸಾಕ್ಷಾತ್ಕಾರ ಮಾಡಿಸಲು ಸಾಕ್ಷಾತ್ ಜಗದೀಶ್ವರನಾದ ನಾನು ಸಕಲ ರೂಪದಲ್ಲಿ, ಅಂದರೆ ಸಾಕಾರ ರೂಪದಲ್ಲಿ ತತ್ಕಾಲದಲ್ಲಿ ಪ್ರಕಟನಾದೆ. ಆದ್ದರಿಂದ ನನ್ನಲ್ಲಿರುವ ಈ ತತ್ವವನ್ನೇ ನನ್ನ ಸಾಕಾರ ಸಕಲ ರೂಪವೆಂದು ತಿಳಿಯಬೇಕು. ಈ ನಿಷ್ಕಲ ನಿರಾಕಾರ ಸ್ತಂಭವು ನನ್ನ ಬ್ರಹ್ಮ ಸ್ವರೂಪವನ್ನು ತಿಳಿಸುವುದಾಗಿದೆ. ಇದು ನನ್ನದೇ ಲಿಂಗ ಅಥವಾ ಚಿಹ್ನೆಯಾಗಿದೆ. ನೀವಿಬ್ಬರೂ ಇಲ್ಲಿ ಇದ್ದು ಪ್ರತಿದಿನವೂ ಇದನ್ನು ಪೂಜಿಸಿರಿ. ಇದು ನನ್ನದೇ ಸ್ವರೂಪವಾಗಿದ್ದು ನನ್ನ ಸಾಮೀಪ್ಯದ ಪ್ರಾಪ್ತಿಯನ್ನು ಮಾಡಿಸುವುದಾಗಿದೆ. ಲಿಂಗ ಮತ್ತು ಲಿಂಗಿಯಲ್ಲಿ ನಿತ್ಯ ಅಭೇದವಿರುವ ಕಾರಣ ನನ್ನ ಈ ಲಿಂಗವನ್ನು ಮಹಾಪುರುಷರು ಕೂಡ ಪೂಜಿಸಬೇಕು. ನನ್ನ ಒಂದು ಲಿಂಗವನ್ನು ಸ್ಥಾಪಿಸಿದರೆ ಉಪಾಸಕನಿಗೆ ನನ್ನ ಸಮಾನತೆಯ ಪ್ರಾಪ್ತಿಯಾಗುವಂತಹ ಫಲವನ್ನು ಹೇಳಲಾಗಿದೆ. ಒಂದರ ಬಳಿಕ ಇನ್ನೊಂದು ಶಿವಲಿಂಗವನ್ನು ಸ್ಥಾಪಿಸಿದರೆ ಉಪಾಸಕನಿಗೆ ಫಲರೂಪವಾಗಿ ನನ್ನೊಂದಿಗೆ ಏಕತ್ವ, ಅಂದರೆ ಸಾಯುಜ್ಯ ಮೋಕ್ಷ ರೂಪಿ ಫಲವು ಪ್ರಾಪ್ತವಾಗುತ್ತದೆ. ಪ್ರಧಾನವಾಗಿ ಶಿವಲಿಂಗವನ್ನೇ ಸ್ಥಾಪಿಸಬೇಕು. ಮೂರ್ತಿಯ ಸ್ಥಾಪನೆಯು ಅದರಿಂದ ಗೌಣವಾಗಿದೆ. ಶಿವಲಿಂಗದ ಅಭಾವದಲ್ಲಿ ಎಲ್ಲ ರೀತಿಯಿಂದ ಮೂರ್ತಿಯುಕ್ತವಾಗಿದ್ದರೂ ಆ ಸ್ಥಾನವು ಕ್ಷೇತ್ರವೆಂದು ಹೇಳಲಾಗುವುದಿಲ್ಲ. ಈ ರೀತಿಯಾಗಿ ಸ್ವತಃ ಪರಶಿವನೇ ಲಿಂಗ ಪೂಜೆ ಹಾಗೂ ಸಾಕಾರ ಪೂಜೆಗಳ ನಡುವಿನ ವ್ಯತ್ಯಾಸವನ್ನು ಬಣ್ಣಿಸಿ ಹೇಳುತ್ತಿರುವನು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.